ರಾಶಿಯಿಂದ ನಾವು ಚಿಂತನೆ ಮಾಡಿದಾಗ ಮೇಷರಾಶಿಗೆ ಅಧಿಪತಿಯಾಗಿ ಕುಜ ನೀಚ ಸ್ಥಾನದಲ್ಲಿರ್ತಾನೆ. ಆತನ ಕಾರಕತ್ವ ನಾನು ಆವಾಗಲೇ ಹೇಳಿದೆ. ಹಾಗಾಗಿ ಹಣಕಾಸಿನಲ್ಲಿ ಏನು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಭಾಗ್ಯಾಧಿಪತಿ ಗುರು ಧನಸ್ಥಾನದಲ್ಲೇ ಇದ್ದಾನೆ, ಹಣ ಇರುತ್ತದೆ. ಹಣಕಾಸಿನಲ್ಲಿ ಯಾವುದೇ ಸಾಲಬಾಧೆಗಳು ಇತ್ಯಾದಿ ಏನೂ ಕಾಡುವುದಿಲ್ಲ.
ಹ್ಮ್
ತಂದೆಯಿಂದ ಎಲ್ಲ ರೀತಿಯ ಒಂದು ಅನುಕೂಲಗಳಿರ್ತದೆ ಹಣದ ವಿಷಯದಲ್ಲಿ. ಆದರೆ ಮಾನಸಿಕವಾಗಿ ಸಮಾಧಾನ ಇರುವುದಿಲ್ಲ.
ಹ್ಮ್
ಮುಂದೆ ಗ್ರಹಗಳೇನಾಗ್ತವೆ, ಚೇಂಜ್ ಆಗ್ತವೆ, ಆವಾಗೆಲ್ಲ ಮೇಷರಾಶಿಯವರಿಗೆ ಇನ್ನೂ ಅನುಕೂಲ ಇರ್ತದೆ.
ಹ್ಮ್ ಹ್ಮ್. ಅಂದ್ರೆ ಮೇಷರಾಶಿ ಅವ್ರು ಯಾವ್ದು ದೇವ್ರ ಮೊರೆ ಹೋಗ್ಬೇಕಾ ಅಂದ್ರೆ ಇಂಥ?
ವಿಶೇಷವಾಗಿ ಮೇಷರಾಶಿ ಅಮ್ಮನವರ ಆರಾಧನೆ ಮಾಡುವಂಥದ್ದು ಉತ್ತಮ.
ಹಾ.
ಯಾಕೆಂದರೆ ಆತ ಜಲರಾಶಿಯಲ್ಲಿ ನೀಚನಾಗ್ತಾನೆ.
ಹಾ.
ಚಂದ್ರನ ರಾಶಿಯಲ್ಲಿ ನಾನು ಅಂಗಾರಕ ನೀಚನಾದಾಗ ಆ ಚಂದ್ರನಿಗೆ ಸಂಬಂಧಪಟ್ಟ ಒಂದು ಪಾರ್ವತಿ ಚಂದ್ರ ಉಮಾಂಚೈವ ನಿಶಾಕರ ಅಂತಲೇ ಹೇಳ್ತೀವಿ ನಾವು.
ಹ್ಮ್ ಹ್ಮ್.
ಉಮೆ ಆ ಪಾರ್ವತಿಯ ದೇವಸ್ಥಾನದಲ್ಲಿ ತಾಯಿಯ ಸನ್ನಿಧಿಯಲ್ಲಿ ಅಭಿಷೇಕ ಪೂಜಾ ಇತ್ಯಾದಿಗಳನ್ನು ಮಾಡಿದಾಗ ಚಂದ್ರ ಮಂತ್ರ ಜಪ ಮಾಡ್ತಕ್ಕಂಥದ್ದು, ಚಂದ್ರನಿಗೆ ಸಂಬಂಧಪಟ್ಟಂತೆ ನಡೆದುಕೊಂಡಾಗ ಆ ದೋಷ ನಿವೃತ್ತಿ ಆಗುತ್ತೆ, ಅವರ ಕಷ್ಟಗಳು ದುಃಖಗಳು ದೂರ ಆಗ್ತವೆ ಅಂತ ಹೇಳ್ತೀವಿ.
ಹಾ. ಹ್ಮ್ ಹ್ಮ್. ಹಾ ಹಾ.